ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಉಡುಪಿಯ MGM ಕಾಲೇಜಲ್ಲಿದ್ದೇನೆ. ತುಳುಕೂಟ ಉಡುಪಿ ಪ್ರತಿ ವರ್ಷ ಏರ್ಪಡಿಸುವಂತಹ ಕೆಮ್ತೂರು ದೊಡ್ಡಣ್ಣ ಶೆಟ್ಟರ ನೆಂಪುದ ತುಳು ನಾಟಕ ಪರ್ವ. ಸೊ ನಮ್ಮೊಂದಿಗೆ ಈಗ ಶಾಂತರಾಮ್ ಶೆಟ್ಟರ್ ಇದ್ದಾರೆ. ಇವರು ಕೇವಲ ಈ ಒಂದು ಬೋರ್ಡನ್ನು ನೋಡಿ ಸೊ ಕೆಮ್ತೂರು ದೊಡ್ಡಣ್ಣ ಶೆಟ್ಟರ ಒಂದು ನೆನಪನ್ನ ಒಂದು ಮಾಡಿದ್ರು. ಸೊ ಅವರು ಹಿಂದೊಂದು ಬರ್ದ ಹಾಡು, ಹಾಗೆ ಅವರ ಒಂದು ನೆನಪನ್ನ ಶಾಂತರಾಮ್ ಶೆಟ್ಟರ ಬಾಯಲ್ಲಿ. ನಮಸ್ಕಾರ ಸರ್.
ನಮಸ್ತೆ ಮಂಜುನಾಥ್. ಕೆಮ್ತೂರು ದೊಡ್ಡಣ್ಣ ಶೆಟ್ಟರನ್ನು ನಾಟಕ ರಂಗ ಯಾವತ್ತೂ ಮರೀಲಿಕ್ಕೆ ಆಗದಂಥ ಒಂದು ವ್ಯಕ್ತಿತ್ವ ಅವ್ರದ್ದು. ನಿಮಗೆ ಗೊತ್ತಿರ್ಬೋದು, ಇವರು ಮುಂಬೈಯ ಬಗ್ಗೆ ಮೊದಲಿಗೆ ತುಳುನಾಡಿಗೆ ಪರಿಚಯ ಮಾಡಿದವರು ಇವರು. ಬೊಂಬಾಯಿ ಸಂಗತಿಲು ಅಂತ ಹೇಳಿ ಒಂದು ಹಾಡಿನ ರೂಪದಲ್ಲಿ, ಲಾವಣಿ ರೂಪದಲ್ಲಿ ಮುಂಬೈಯಲ್ಲಿ ಏನೇನೆಲ್ಲ ಇದೆಯೋ ಅಂಥದ್ದನ್ನೆಲ್ಲ ಈ ಊರಿಗೆ ಬಂದು ಲಾವಣಿ ರೂಪದಲ್ಲಿ ನಾಟಕಗಳಲ್ಲಿ ಹಾಡಿ ಅದನ್ನೆಲ್ಲ ತಿಳಿಸಿದವರು. ನಿಮಗೆ ಎಲ್ರಿಗೂ ಗೊತ್ತಿರ್ಬೋದು, ಒಂದು ತುಳು ಸಿನಿಮಾದಲ್ಲಿ ಒಂದು ಹಾಡಿದೆ, ಹೆಚ್ಚಿನವರಿಗೆ ಆ ಹಾಡು ಗೊತ್ತಿದೆ, ಧಾನ್ಯದ ಲಕ್ಷ್ಮೀ ಪತಿ ರುಜದಾನೆ ಅನ್ನೋ ಒಂದು ಹಾಡು. ಅದನ್ನು ಬರೆದವರು ನಮ್ಮ ಕೆಮ್ತೂರು ದೊಡ್ಡಣ್ಣ ಶೆಟ್ಟರು. ನ್ಯಾಯೋಗು ಜಿಂದಾಬಾದ್ ಅಂತ ಹೇಳಿ ಒಂದು ಸಿನಿಮಾ, ನ್ಯಾಯೋಗು ಜಿಂದಾಬಾದ್ ಅಂತ ಇರಬೇಕು ನನ್ನ ನೆನಪಿನ ಪ್ರಕಾರ. ಆ ಸಿನಿಮಾಕ್ಕೋಸ್ಕರ ಈ ಹಾಡನ್ನು ಅವರು ಬಳಕೆ ಮಾಡಿಕೊಂಡಿದ್ದಾರೆ. ಧಾನ್ಯದ ಲಕ್ಷ್ಮೀ ಪಾತಿರುಜಿದಾನೆ ಅನ್ನೋದು ಒಂದು ಕಾಲದಲ್ಲಿ ಈ ಹೆಣ್ಣುಮಕ್ಕಳಿಗೆ ತುಳುನಾಡಿನಲ್ಲಿ ತಮಾಷೆ ಮಾಡುವಂಥ, ಯಾವುದೇ ಹೆಣ್ಮಗು ಹೋಗಲಿ ಅವಳ ಹಿಂದೆ ಧಾನ್ಯದ ಲಕ್ಷ್ಮೀ ಪಾತಿರುಜಿದಾನೆ ಅಂತ ಹೇಳಿ ಅವಳನ್ನು ಒಂದು ಕೆಣಕುವಂಥ ಹಾಡು, ಅಷ್ಟು ಜನಪ್ರಿಯವಾದಂಥ ಹಾಡನ್ನು ಕೊಟ್ಟ ಕೆಮ್ತೂರು ದೊಡ್ಡಣ್ಣ ಶೆಟ್ಟರ ಹೆಸರಲ್ಲಿ ಇವತ್ತು ತುಳುಕೂಟದವರು ನಾಟಕ ಮಾಡ್ತಾ ಇರೋದು ಇದೆಯಲ್ಲ, ಅದೊಂದು ಅವರಿಗೆ ದೊಡ್ಡ ಗೌರವ. ಅದು ಇನ್ನೂ ಮುಂದುವರಿಬೇಕು. ಕೆಮ್ತೂರು ದೊಡ್ಡಣ್ಣ ಶೆಟ್ಟರ ಒಂದು ಸಾಹಿತ್ಯ ಸೇವೆ ನಮ್ಮ ತುಳುನಾಡಿನ ಜನ ಯಾವತ್ತೂ ಮರಿಬಾರ್ದು. ಯಾಕಂತ ಹೇಳಿದರೆ ಆ ಕಾಲದಲ್ಲಿ ನಾಟಕ ಮಾಡೋದು ಅಂದ್ರೇ ಒಂಥರ ಅಷ್ಟು ಗೌರವಯುತವಾದಂಥ ಒಂದು ಕೆಲಸನೇ ಅಲ್ಲ. ನಾಟಕದವನು ಅಂತ ಹೇಳಿದರೆ ಭಾರಿ ಸಸಾರ. ಅಂಥ ಕಾಲದಲ್ಲಿ ಕೆಮ್ತೂರು ದೊಡ್ಡಣ್ಣ ಶೆಟ್ಟರು ತುಂಬ ಒಳ್ಳೊಳ್ಳೆ ಹಾಡುಗಳನ್ನು ಕೊಟ್ಟಿದ್ದಾರೆ. ಬಂಗುಡೆ ಮದ್ಮೆ ಭೂತಾಯಿ ಮದ್ಮಲ್ ಅನ್ನೋ ಒಂದು ಹಾಡು, ಅದು ತುಂಬ ಫೇಮಸ್ ಹಾಡು ಅದು. ಆಮೇಲೆ ತುಂಬ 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 ಹಾಡುಗಳು. ಅವರ ಪುಸ್ತಕ ಒಂದು ಇದೆ, ಕೆಮ್ತೂರು ದೊಡ್ಡಣ್ಣ ಶೆಟ್ಟರ ಸಮಗ್ರ ಸಾಹಿತ್ಯ ಅಂಥೇಳಿ. ಅವರ ಮಕ್ಕಳು ಬಹುಶಃ ಅದನ್ನು ಹೊರತಂದಿದ್ದಾರೆ, ಅದರಲ್ಲೆಲ್ಲ ಇದೆ ಅದು. ಈ ಈ ಒಂದು ಗೌರವ ಅವರಿಗೆ ಸಿಕ್ಕಿದ್ದು ನೋಡಿ ನನಗೆ ತುಂಬ ಖುಷಿ ಆಯಿತು. ಕೆಮ್ತೂರು ದೊಡ್ಡಣ್ಣ ಶೆಟ್ಟರ ಹೆಸರಲ್ಲಿ ಇಂಥ ಒಂದು ಏನು ಔಚಿತ್ಯಪೂರ್ಣ ಸಾಹಿತ್ಯ ಸೇವೆ ನಾಟಕಗಳ ಮೂಲಕ ನಡೀತಾ ಇದೆ, ಆ ಗೌರವ ಅವರಿಗೆ ಸಿಗ್ತಾ ಇದೆ. ಅದು ಮುಂದಕ್ಕೆ ಬೆಳೀಲಿ. ಎಷ್ಟು ಸಮಯ ನಾಟಕದ ಒಂದು ಶಕ್ತಿ ತುಳುನಾಡಲ್ಲಿ ಇರುತ್ತೋ ಅಷ್ಟು ಸಮಯ ಕೆಮ್ತೂರು ದೊಡ್ಡಣ್ಣ ಶೆಟ್ಟರ ಹೆಸರು ರಾರಾಜಿಸಬೇಕು ಅನ್ನೋದು ಒಂದು ಪ್ರಾರ್ಥನೆ.
ನಾನು ಅದೆಷ್ಟೋ ತಂಡಗಳ ಜೊತೆಗೆ ಈ ಸಲ ಮಾತಾಡಿದಾಗ ಒಂದು ಹೇಳಿದ್ದು, ಅವರು ತುಳು ನಾಟಕ ಏನಾದರೂ ಮಾಡ್ತಿದ್ದಾರೆ ಅಂತಾದ್ರೆ ಈ ನಮ್ಮ ಕೆಮ್ತೂರು ದೊಡ್ಡಣ್ಣ ಶೆಟ್ಟರನ ನೆಂಪುದ ಈ ತುಳುಕೂಟ ಆಯೋಜಿಸುವಂತಹ ಈ ನಾಟಕದಿಂದಾಗಿ ಅಂತ. ಕಳೆದ ಒಂದು 20 ವರ್ಷಗಳಿಂದ ಅವರ ಹೆಸರಲ್ಲಿ ಮಾಡ್ತಾ ಇದ್ದಾರೆ. ಅದರಿಂದಾಗಿ ಇವತ್ತು ಆಧುನಿಕ ತುಳು ರಂಗಭೂಮಿ ಉಡುಪಿಯಲ್ಲಿ ಸೃಷ್ಟಿ ಆಗ್ತಾ ಇದೆ ಅಂತ.
ಮತ್ತು ಈ ತುಳು ನಾಟಕ ರಂಗ ಹಾಸ್ಯದ ಕಡೆ ವಾಲ್ತಾ ಇರೋ ಸಂದರ್ಭದಲ್ಲಿ ಇಂಥ ಒಂದು ಸತ್ವಪೂರ್ಣ ಸಮಾಜ ಸಂದೇಶ ಕೊಡುವಂಥ ನಾಟಕಗಳು ಇದೆಯಲ್ಲ, ಇಲ್ಲಿ ಮೂಡಿ ಬರ್ತಾ ಇರೋದು, ಅದೊಂದು ಬಹುಶಃ ಅದು ಒಂದು ಬೆಳವಣಿಗೆ ಕೂಡ, ಒಳ್ಳೆ ಬೆಳವಣಿಗೆ. ಹಾಗೆಯೇ ಇದು ಹಾಗೆ ಉಳಿಬೇಕು. ಯಾಕೆಂದರೆ ಎಲ್ಲ ಒಂದೇ ರೀತಿಯ ನಾಟಕಗಳ ಹಿಂದೆ ನಾವು ಹೋಗೋ ಬದಲು ಒಂದು ವೈವಿಧ್ಯತೆ ಇರುವಂತಹ ನಾಟಕಗಳು. ಇವಾಗ ಇವತ್ತು ನಾವು ಸಾಕ್ರೆಟಿಸ್ ನಾಟಕ ನೋಡಿದಾಗ ನನಗೆ ಅನಿಸಿದ್ದು ಅಷ್ಟೇ, ಎಂಥ ಒಂದು ಅದ್ಭುತ ನಾಟಕ. ಸಮಾಜಕ್ಕೆ ಒಬ್ಬ ವೈಚಾರಿಕತೆಯ ಒಂದು ಜ್ಞಾನ ಹೇಗೆ ಎಷ್ಟು ಪರಿಪೂರ್ಣ ಅನ್ನೋದನ್ನು ತೋರಿಸ್ಕೊಟ್ಟಂಥ ನಾಟಕ. ಸೊ
ಸರ್, ನಿಜ. ನನಗೆ ನಿಮ್ಮ ಈ ಐಲೇಸ ತಂಡದ ಒಂದು ಬಗ್ಗೆ ಕುತೂಹಲ ಆಗೋದೇನು ಅಂತ ಹೇಳಿದ್ರೆ, ಐಲೇಸದ ಕಾರ್ಯಕ್ರಮಗಳಿಗೆ ಹೇಗೆ ಒಂದು ಒಟ್ಟಾಗ್ತಿರೋ ನೀವುಗಳೆಲ್ಲ. ಸೊ ನಿಮ್ಮ ಒಬ್ಬ ಸದಸ್ಯ ಯಾವುದೋ ಒಂದು ಕಾರ್ಯಕ್ರಮ, ನಿಮ್ಮ ಸದಸ್ಯ ಇವತ್ತಿನ ಒಂದು ನಾಟಕದಲ್ಲಿದ್ದಾರೆ. ಆ ಒಂದು ನಾಟಕ ನೋಡ್ಲಿಕ್ಕೆ ನೀವು ಬೆಂಗಳೂರಿಂದ, ಮುಂಬೈಯಿಂದ, ಎಲ್ಲಿಂದೆಲ್ಲ ಮಿನಿಮಮ್ ಒಂದು 5-10 ಜನ ಐಲೇಸದವರು ನೀವು ಇಲ್ಲಿದ್ದೀರಿ.
ಇವತ್ತಿನ ಮುಖ್ಯ ಪಾತ್ರ ಇದೆಯಲ್ಲ ಸಾಕ್ರೆಟಿಸ್, ಅದು ನಮ್ಮ ಸೂರಿ ಮರ್ನಾಡಿ, ಅದ್ಭುತ ನಟ. ಇವತ್ತು ನೀವು ನೋಡಿದ್ರಿ ಅಲ್ಲ, ಒಂದು ಆ ಡೈಲಾಗ್ ಡೆಲಿವರಿ ಆಗಲಿ, ಬಾಡಿ ಲ್ಯಾಂಗ್ವೇಜ್ ಅಥವಾ ಪ್ರೆಸೆಂಟೇಷನ್, ಲೈಟಿಂಗ್ಸ್, ಮ್ಯೂಸಿಕ್ ಎಲ್ಲವನ್ನು ಒಂದು ಮಿಳಿತ ಮಾಡಿದ ರೀತಿ ನೋಡಿದರೆ ನನಗೆ ಅನಿಸ್ತು, ಇಂಥ ಪ್ರಯೋಗಗಳು ನಮ್ಮನ್ನು ಜೀವಂತವಾಗಿ ಇಡುತ್ತೆ ರಂಗಭೂಮಿಯನ್ನು, ತುಳು ರಂಗಭೂಮಿಯನ್ನು. ಅದು
ಅದೇ ನೀವು ಹೇಳಿದ ಹಾಗೆ ನಮ್ಮ ಕೆಮ್ತೂರು ದೊಡ್ಡಣ್ಣ ಶೆಟ್ಟರನ ನೆಂಪುದ ಈ ನಾಟಕ ಯಾವತ್ತೂ ಕೂಡ ನಾಟಕ ಸ್ಪರ್ಧೆ ಒಂದು ಅಮರ ಅಂತ ತುಳುನಾಡಿನಲ್ಲಿ ಒಂದು ಅಮರ ಆಗ್ತದೆ. ಅದು ಎಷ್ಟೋ ಆಧುನಿಕ ರಂಗಭೂಮಿ ತುಳುವಿನಲ್ಲಿ ಒಂದು ಬೆಳಿಲಿಕ್ಕೆ ಇದು ಖಂಡಿತವಾಗಿ ಒಂದು ದೊಡ್ಡ ಒಂದು ಶಕ್ತಿಯಾಗಿ.
ಮಾತ್ರ ಅಲ್ಲ, ಇದು ನನ್ನ ಕಾಲೇಜು. ನಾನು 89ರಲ್ಲಿ, 1989ರಲ್ಲಿ ಈ ಕಾಲೇಜಲ್ಲಿ ಸೈನ್ಸ್ ವಿದ್ಯಾರ್ಥಿಯಾಗಿ ಕಲಿತು ಪಾಸಾಗಿ ನನ್ನ ಉದ್ಯೋಗವನ್ನು ಬೆಂಗಳೂರಲ್ಲಿ ನಡ್ಸ್ಕೊಂಡು ಬಂದವನು. ಇವತ್ತು ಇಲ್ಲಿ ಬಂದಾಗ ಇದೆಯಲ್ಲ, ನನ್ನ ಹಳೆಯ ನೆನಪುಗಳು. ಈ ಮರಗಳನ್ನೆಲ್ಲ ನೋಡುವಾಗ, ಈ ಮರದ ಕೆಳಗಡೆ ನಾವು ಏನೇನೇನೇನೋ ಮಾಡಿದ್ದೇವೆ. ಒಂದು ಏನು ತುಂಟಾಟಗಳು ಕಾಲೇಜಲ್ಲಿ ಮಾಡಬೇಕು, ಅದೆಲ್ಲವನ್ನು ಮಾಡಿದೆ ಅಂತ ಇದು. ಸೊ ತುಂಬ ಖುಷಿ ಆಯಿತು, ಖುಷಿ ಆಯಿತು.
Sir, thank you, thank you very much sir. ಕಡೆ ನಿಮ್ಗೆ ಹೋಗುವ ಹೊತ್ತಲ್ಲೇ ನಿಲ್ಲಿಸಿ ನಾನೊಂದು ಒಂದಷ್ಟು ಮಾತಾಡಿಸಿದೆ.
ನಿಮಗೂ ಹೌದು ಹೌದು.
ಸೊ ಧನ್ಯವಾದಗಳು sir.
Thank you, thank you.